ವಿಧಾನಸಭಾ ಕ್ಷೇತ್ರಗಳಲ್ಲಿ ಐದು ಸಾವಿರದ ಇನ್ನೂರು ಕೋಟಿಗೆ ಅದನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿದ್ದಾರೆ. ಇದರಲ್ಲಿ ಕೊಡಗು ಜಿಲ್ಲೆಯ ಎರಡೂ ಕ್ಷೇತ್ರಗಳು ಕೂಡ ಸೇರ್ಪಡೆಯಾಗಿದೆ ಅಂತ ಹೇಳಲಿಕ್ಕೆ ಸಂತಸ ಆಗ್ತದೆ. ಹಾಗೆ ನಮ್ಮ ಪೌರ ಕಾರ್ಮಿಕರು ಯಾರು ನಮಗೆ ದಿನನಿತ್ಯ ಕೆಲಸವನ್ನು ಮಾಡಿ ನಮ್ಮ ನಗರವನ್ನು, ಗ್ರಾಮೀಣ ಪ್ರದೇಶವನ್ನು ಸ್ವಚ್ಛವಾಗಿಡ್ತಾರೆ, ಅದರಲ್ಲಿರುವಂಥ ಇಪ್ಪತ್ತು ನಾಲ್ಕು ಸಾವಿರ ಪೌರ ಕಾರ್ಮಿಕರನ್ನು ರೆಗ್ಯುಲರೈಸ್ ಮಾಡಲಿಕ್ಕೆ ಕೂಡ ಘೋಷಣೆಯನ್ನು ಮಾಡಿದ್ದಾರೆ. ಮತ್ತು ಬಹಳ ಸಂತೋಷ ಏನಂತ ಹೇಳಿದ್ರೆ, ನಮ್ಮ ಭಾಷೆ ಕೊಡವ ಭಾಷೆ ಏನಿದೆ, ಅದನ್ನ ವಿವಿಧ ಜನಾಂಗದವರು, ಅಂದರೆ ಕೊಡವರು, ಕೊಡವ ಭಾಷಿಕರು, ಐರಿಯರು, ಐರಿಯವರು, ಮತ್ತು ಹೆಗಡೆ ಸಮಾಜದವರು, ಕುಡಿಯ ಸಮಾಜದವರು, ಎಲ್ಲರೂ ಹಲವಾರು ಸಮಾಜ, ಭಾಷಿಕ ಸಮಾಜ ಏನು ಇಪ್ಪತ್ತೊಂದು ಭಾಷಿಕ ಸಮಾಜ ಇದ್ದರೆ ಅವರೆಲ್ಲರೂ ಅಮ್ಮ ಕೊಡವರು, ಇವರೆಲ್ಲರೂ ಕೂಡ ಮಾತಾಡುವಂಥ ಈ ಭಾಷೆ, ಈ ಭಾಷೆಗೆ ಹೊಸದಾಗಿ ಒಂದು ಲಿಪಿಯನ್ನು ಕೂಡ ಇವತ್ತು ನಾವು ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಅಂತಹ ಸಂದರ್ಭದಲ್ಲಿ ನಮ್ಮ ಭಾಷೆ ಬಹಳ ಸಮಸ್ಯೆ ಮತ್ತು ಸಂಕಷ್ಟವನ್ನು ಎದುರಿಸ್ತಾ ಇರುವಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇವತ್ತು ಅದರ ಏಳಿಗೆಗೋಸ್ಕರ, ಅದರ ಉನ್ನತೀಕರಣಕ್ಕೋಸ್ಕರ ಅಕಾಡೆಮಿಯನ್ನು ಸ್ಥಾಪನೆ ಮಾಡ್ತೀವಿ. ಅಂದರೆ ಕೊಡವ ಭಾಷಾ ಅಕಾಡೆಮಿಯನ್ನು ಸ್ಥಾಪನೆ ಮಾಡೋದನ್ನು ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಯುವಕರಿಗೆ ಮತ್ತು ಕ್ರೀಡಾ, ನಮ್ಮ ಜಿಲ್ಲೆಯಲ್ಲಿ ಕ್ರೀಡೆ ಕ್ರೀಡೆಗೆ ನಾವು ಪ್ರಸಿದ್ಧವಾದಂಥ ಜಿಲ್ಲೆ. ಇವತ್ತು ಅದರಲ್ಲಿ ಮೀಸಲಾತಿ ಏನು ಕೊಟ್ಟಿದ್ದು, ಎರಡು ಪರ್ಸೆಂಟ್ ಮೀಸಲಾತಿ ಸೇವೆಯಲ್ಲಿ, ಅಂದರೆ ರೆಕ್ರೂಟ್ಮೆಂಟ್ನಲ್ಲಿ ಪೊಲೀಸ್ ಮತ್ತು ಅರಣ್ಯ ಇಲಾಖೆಯಲ್ಲಿ ಕಳೆದ ಬಾರಿ ಕೊಟ್ಟಿದ್ರು. ಈ ಬಾರಿ ಎಲ್ಲ ಇಲಾಖೆಯಲ್ಲೂ ಕೂಡ ಕ್ರೀಡೆಯಲ್ಲಿ ಭಾಗವಹಿಸುವಂಥವರಿಗೆ ಎರಡು ಪ್ರತಿಶತ ರಿಸರ್ವೇಷನ್ ಇದೆ. ಇದರಿಂದ ನಮ್ಮ ಜಿಲ್ಲೆಯ ಯುವಕರಿಗೆ ಅತಿ ಹೆಚ್ಚು ಲಾಭಕರವಾಗುವಂಥ ಒಂದು ಘೋಷಣೆ ಇದು. ಹಾಗೆಯೇ ಒಂದು ಹನ್ನೆರಡು ಕೋಟಿಯನ್ನು ವಿವಿಧ ಕ್ರೀಡೆಗೆ ಅದನ್ನು ಪ್ರೋತ್ಸಾಹ ನೀಡಲಿಕ್ಕೋಸ್ಕರ ಕೊಟ್ಟಿದ್ದಾರೆ. ಅದರಲ್ಲಿ ಹಾಕಿ ಕರ್ನಾಟಕ ಕೂಡ ಸೇರ್ಪಡೆಯಾಗಿದೆ. ಇದರಿಂದ ಕೂಡ ನಮ್ಮ ಜಿಲ್ಲೆಗೆ ಜಿಲ್ಲೆಗೆ ಲಾಭ ಆಗಲಿದೆ. ಹಾಗೆ ಕ್ರೀಡೆಗೆ ಇನ್ನಷ್ಟು ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಇವತ್ತು ಒಂದು ಸ್ವಂತ ಕಟ್ಟಡವನ್ನು ಪೊನ್ನಂಪೇಟೆಯಲ್ಲಿರುವಂಥ ಸ್ಪೋರ್ಟ್ಸ್ ಹಾಸ್ಟೆಲ್ನಲ್ಲಿ ನಿರ್ಮಾಣ ಮಾಡಲಿಕ್ಕೆ ಐದು ಕೋಟಿಯನ್ನು ಬಜೆಟ್ನಲ್ಲಿ ಮೀಸಲಿಟ್ಟಿದ್ದಾರೆ. ಹಾಗೆ ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಮತ್ತು ಮಾನವ ಮತ್ತು ಪ್ರಾಣಿ ಸಂಘರ್ಷವನ್ನು ಪರಿಹಾರ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಹೊಸದಾದಂಥ ಒಂದು ಟಾಸ್ಕ್ ಫೋರ್ಸನ್ನು ಸ್ಥಾಪನೆ ಮಾಡಿದಲ್ಲದೆ ಹತ್ತು ಕೋಟಿಯನ್ನು ಈ ಎಲ್ಲ ಟಾಸ್ಕ್ ಫೋರ್ಸ್ಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಮತ್ತು ಲೆಪರ್ಡ್ ಟಾಸ್ಕ್ ಫೋರ್ಸ್ ಏನು ಸ್ಥಾಪನೆ ಆಗಿದೆ. ಏಳು ಇದ್ದಂಥ ಎಲಿಫೆಂಟ್ ಟಾಸ್ಕ್ ಫೋರ್ಸ್ನ ಇ ಟಿ ಎಫ್ ಅದನ್ನು ಇವತ್ತು ಎಂಟಾಗಿದೆ. ಎಂಟಾಗಿ ಹತ್ತು ಕೋಟಿ ಇದನ್ನು ದೃಢಪಡಿಸಲಿಕ್ಕೋಸ್ಕರ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ನೇರವಾಗಿ ಮಾನವ ಪ್ರಾಣಿ ಸಂಘರ್ಷ ಏನು ನಮ್ಮ ಜಿಲ್ಲೆಯಲ್ಲಿ ಎದುರಿಸ್ತಾ ಇದ್ವಿ, ಅದನ್ನು ಬಗೆಹರಿಸಲಿಕ್ಕೆ ಇದೊಂದು ಹೆಜ್ಜೆ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನೂರು ಕೋಟಿ ಏನು ಕೊಟ್ಟಿದ್ರು ಅದನ್ನು ಮುಂದುವರಿಸ್ತಾ ರೈಲ್ವೆ ಬ್ಯಾರಿಕೇಡನ್ನು ಸ್ಥಾಪನೆ ಮಾಡಲಿಕ್ಕೆ ಒಂದು ಪ್ರೋತ್ಸಾಹವನ್ನು ಸರ್ಕಾರ ಕೊಟ್ಟಿದೆ. ಮತ್ತು ನಮ್ಮ ಬೇರೆ ಬೇರೆ ವಿವಿಧವಾದಂಥ ಕ್ಷೇತ್ರಗಳಲ್ಲಿ ಕೊಡಗು ಜಿಲ್ಲೆಗೆ ಕೊಡುಗೆಯನ್ನು ಕೊಡೋದಲ್ಲದೆ ನಮಗೆ ಇವತ್ತು ಒಂದು ಉನ್ನತ ಮಟ್ಟದ ತಾಲೂಕಾ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಲಿಕ್ಕೆ ವಿರಾಜಪೇಟೆಯಲ್ಲಿ ಇಪ್ಪತ್ತೆರಡು ಕೋಟಿಯನ್ನು ಕೂಡ ಸರ್ಕಾರ ಬಿಡುಗಡೆಯನ್ನು ಮಾಡಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಬಹುಶಃ ನಾನು ನೋಡಿದಂತೆ ಇಷ್ಟೊಂದು ಸಮಗ್ರವಾಗಿ ಎಲ್ಲ ಜನಾಂಗವನ್ನು ಒಳಗೊಂಡಂತೆ ಒಂದು ಜಿಲ್ಲೆಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆದ್ಯತೆಯನ್ನು ಕೊಟ್ಟಿರುವಂಥ ಬಜೆಟ್ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಅದರಿಂದ ನಾನು ಬಹಳ ಸಂತಸದಿಂದ ಕೊಡಗಿನ ಜನತೆಗೆ ಮತ್ತು ಕೊಡಗಿನ ಜನತೆಯ ಪರವಾಗಿ ಮಾನ್ಯ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಜನರಿಗೆ ಇದರ ನಾವೆಲ್ಲರೂ ಕೂಡ ಸೇರಿ ಒಳ್ಳೆಯ ಒಂದು ಅಭಿವೃದ್ಧಿಯ ಕಾರ್ಯವನ್ನು ಇವತ್ತೇನು ಸರ್ಕಾರ ನಮಗೆ ತೋರಿಸಿದೆ, ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಶ್ರಮಿಸೋಣ. ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಅಭಿವೃದ್ಧಿಯನ್ನು ನಮ್ಮ ಜಿಲ್ಲೆ ಕಾಣಲಿದೆ ಅಂತ ಹೇಳಿ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.